ಇವ್ರು ಸ್ಪೀಡ್ ಇದ್ರೆ ಇಲ್ಲಿ ಇಲ್ಲಿ ಬಂದ್ಕೊಂಡು ಆ ಮಹಿಳೆ ಬಿದ್ದ ನಂತರ ಅವ್ನು ಬ್ರೇಕ್ ಹೊಡೆದ, ಅಲ್ಲವ್ರು ಬ್ರೇಕ್ ಹೊಡೆದಿಲ್ಲ.
KSRTC bus ಏನಿವತ್ತು ಪಾಪ ಒಂದು ಅಪಘಾತ ಆಗಿದೆ. ಈ ಒಂದು ಗಾಡಿಯಲ್ಲಿ ಒಂದು ಮಹಿಳೆ ಕೂಡ ಇದ್ರಂತೆ ಪಾಪ. ನೋಡಿ, ದೀಪಾವಳಿ ಸಾಮಾನು ಅವರಿಗೆ ಪೂಜೆಗೆ ಏನಾರ ಅದು ಖರೀದಿ ಮಾಡಿದ್ರು ಪಾಪ, ಮಾರ್ಕೆಟಿಂದ ಹೋಗ್ತಾ ಇದ್ರು. ಅಂಥ ಪರಿಸ್ಥಿತಿಯಲ್ಲಿ ಇವತ್ತು ಒಂದು ಅಪಘಾತ ಆಗಿದೆ. ಅವ್ರಿಗೆ ಆಸ್ಪತ್ರೆಯಲ್ಲಿ ತಗೊಂಡೋಗಿದ್ದಾರೆ. ಅವರ ಒಂದು ಚಪ್ಪಲ್ ಕೂಡ ಇಲ್ಲೇ ಬಿದ್ದಿದೆ ನೋಡಿ. ತಲೆಗೆ ಪೆಟ್ಟಾಗಿ ಭಾರಿ ದೊಡ್ಡ ಅಪಘಾತ ಆಗಿದೆ. ಬಸ್ಸು ಕೂಡ ಹೊಡೆದಿದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಈ ಬಸ್ಸು ಅವರಿಗೆ ಪಾಪ ಹೊಡೆದು ಸ್ಪೀಡ್ ಇದ್ರಂತೆ, ಸಿಕ್ಕಾಪಟ್ಟೆ ಸ್ಪೀಡ್ ಇದ್ರು.
ಇದ್ರಲ್ಲ ಅವರು, ಇವ್ರು ಸ್ಪೀಡ್ ಇದ್ರೆ ಇಲ್ಲಿ ಇಲ್ಲಿ ಬಂದ್ಕೊಂಡು ಆ ಮಹಿಳೆ ಬಿದ್ದ ನಂತರ ಅವ್ನು ಬ್ರೇಕ್ ಹೊಡೆದನು, ಅಲ್ಲವ್ರು ಬ್ರೇಕ್ ಹೊಡೆದಿಲ್ಲ.
ಅವಳಿಗೆ ಬಸ್ ತಾಗಿದೆ.
ಹಾಂ, ಇಬ್ಬರು ಇದ್ದರು.
ಎಷ್ಟು ಜನ ಇದ್ರು ಅದರಲ್ಲಿ? ಇವಳು ಹಿಂದ್ಗಡೆ ಕೂತ್ಕೊಂಡಿದ್ಲ, ಮುಂದವಳಿಗೆ ಏನಾಗಿದೆ?
ಹಿಂದ್ಕೊಡ್ಲಿದ್ದು ಮುಂದೆ ಹೆಣ್ಮಕ್ಳಿರ, ಅವ್ರು ಗಂಡಸಿದ್ರು.
ಒಬ್ರು ಗಂಡಸರು ಹೊಡ್ತಾ ಇದ್ರು.
ಹಾಂ ಹಾಂ, ದೇವಳ ಮಕ್ಕಿಂದಂತೆ ಅವರು.
ಹೆಂಗ್ ಲೇಡಿ ಹಿಂದ್ಗಡೆ ಕೂತ್ಕೊಂಡಿದ್ಲ? ಲೇಡಿ ಹಿಂದ್ಗಡೆ ಕೂತ್ಕೊಂಡಿದ್ರ.
ಹಾಂ, ಲೇಡಿ ಹಿಂದ್ಕೊಂಡು.
ಈ ಬಸ್ದವರು ಕ್ರಾಸಿಂಗ್ ಟೈಮಿಗೆ ಯಾವ ರೀತಿ ಹೊಡಿಬೇಕಂತ ಇದು ನೋಡಿ, ಕ್ರಾಸ್ ರೋಡ್ ಇದು. ಕ್ರಾಸ್ ರೋಡಿಗೆ ಸ್ಲೋ ಹೊಡಿಬೇಕು.
ಇಲ್ಲೇ ಮೇನ್ ಮನೆ ಇಲ್ಲಿ ಸ್ಪೀಡ್ ಬ್ರೇಕರ್ ಬೇಕು. ಸ್ಪೀಡ್ ಬ್ರೇಕರ್ ಇದ್ದರೆ ಸ್ವಲ್ಪ ಕಂಟ್ರೋಲ್ ಆಗ್ಬೋದು. ತಗೊಂಡು ಹೋಗೋಣ ಅವ್ರಿಗೆ.
ಡ್ರೈವರ್ ತಗೊಂಡೋಗಿದ್ದಾರೆ.
ಹಾಂ, ರಿಕ್ಷಾ ಮೇಲೆ ತಗೊಂಡೋಗ.
ಆ ಡ್ರೈವರ್, ಆ busdriver ತಗೊಂಡೋಗಿದ್ದಾರೆ ರಿಕ್ಷಾಗೆ.
ಆ
ಆದ್ರೆ ಆ ಪಾಪ ಉಳು ಬಹಳ ಇದಾಗಿದೆ. ಈ ತಲೆಗೇನೋ ಪೆಟ್ಟಾಗಿದೆ ಅವಳಿಗೆ,
ಇಲ್ಲಿ ಇಲ್ಲಿ ಮುಖದಿಂದೆಲ್ಲ ರಕ್ತ ಬರ್ತಿತ್ತು.
ರಕ್ತ ಬರ್ತಾ ಇದೆ. ದೀಪಾವಳಿ ಟೈಮಿಗೆ, ನಾಳೆ ದೀಪಾವಳಿ, ಇವತ್ತು ಎಲ್ಲ ಖರೀದಿಗೆ ಹೋಗಿದ್ದಾರೆ. ಆ ಖರೀದಿ ಟೈಮಲ್ಲಿ ಪಾಪ ಇಂಥ ಒಂದು ಅಪಘಾತ ಆಗಿದೆ. ಬಸ್ ಡ್ರೈವರ್ದೇ ಬಹಳ ತಪ್ಪು. ಯಾಕಂದ್ರೆ ಇದು ಕ್ರಾಸಿಂಗ್ ಕ್ರಾಸ್ ಇದೆ. ಕ್ರಾಸಿಂಗ್ಗೆ ಯಾವ ರೀತಿ ಟರ್ನ್ ಹೊಡೆದಿದೆ ಅಂತ ಭಾರಿ ಸ್ಪೀಡ್ ಬಂದಿದಂತೆ ಡ್ರೈವರ್. ಆ ಸೈಡಿಗೆ ಬಿದ್ದಿದೆ ಗಾಡಿ. ಬರುವ ಅವ್ರು ಯಾವ ಕಡೆಯಿಂದ ಬರ್ತಾ ಇದ್ರು?
ಬಸ್ ಇಲ್ಲಿಂದ ಅದು ಇಲ್ಲಿಂದ ಹೋಗ್ತಾ ಇದ್ರು ಅವರು.
ಅವ್ರು ಕಾರವಾರ ಬದಿಗೆ ಹೋಗ್ತಾ ಇದ್ರಂತೆ. ಬಸ್ ಈ ಬದಿ ಮೆರವಡಿ ಬಸ್ ಅಂತೆ. ನೀವು ಡ್ರೈವಿಂಗ್ ಮಾಡ್ತಾ ಇದ್ರಾ ಅಥವಾ ಕಂಡಕ್ಟರ್?
ನಾ ಕಂಡಕ್ಟರ್.
ಏನಾಯ್ತು?
ಏನು ಗೊತ್ತಿಲ್ಲ, ನಾ ಅಲ್ಲಿಂದ ಅವ್ರು ಬರ್ತಾ ಇದ್ರು. ಈ ಸೈಡ್ ನಮಗೆ ಟ್ರಾಫಿಕ್ ಜಾಮ್ ಇತ್ತು, ಗಾಡಿ ಸ್ಲೋ ಬರ್ತಾ ಇತ್ತು ಎಲ್ಲ ಗಾಡಿ.
ಹಾಂ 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 ಹಾಂ
ಅಲ್ಲಿ ಮುಂದ್ಗಡೆ ಒಂದು ರಿಕ್ಷಾ ಇತ್ತು. ರಿಕ್ಷಾಗೆ ಓವರ್ಟೇಕ್ ಅಂದರೆ ಅವ್ನು ನಿಂತಿದ್ದಲ್ಲಿ ಈ ಸೈಡ್ ಬರುವ ಅಂತ ಈ ಸೈಡ್ ಹೋದಾಗ ಮಳೆ ಬಿದ್ದಿತ್ತು.
ಹಾಂ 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 ಯಾವ ಗಾಡಿ ಸ್ಕಿಟ್ ಆಯಿತು?
ಮಳೆ ಬಿದ್ದಾಗ ಅವ ಈ ಸೈಡ್ ಬರ್ತಾ ಇದ್ದ. ಅವ್ನು ಬ್ರೇಕ್ ಹೊಡೆದಾಗ ಗಾಡಿ ಸ್ಕೀಟ್ ಆಯಿತು. ಗಾಡಿ ಹೌದು, ಬೈಕ್ ಸ್ಕೀಟ್ ಆಯಿತು.
ಇವ್ರದ್ದು. ಹಾಂ,
ಅವ ಆ ಸೈಡ್ ಬಿದ್ದ, ಈ ಹೆಂಗಸು ಈ ಸೈಡ್ ಟೈರ್ ಬೀಳೋದು.
ಆಮೇಲೆ ಏನಾಗಿದೆ ಆ ಲೇಡಿದು?
ಏನಾಗಿದೆ ಆಮೇಲೆ ನಾನು ನೋಡಿ ಅಂದರೆ ಬರೋ ತನಕ ಅವರೆಲ್ಲ ತೆಕ್ಕೊಂಡು ಅವ್ರಿಗೆ ಹಾಸ್ಪಿಟಲ್ ರಿಕ್ಷಾ, ಹಾಂ ರಿಕ್ಷಾ ತಗೊಂಡು
ಯಾರು ನಿಮ್ಮ ಡ್ರೈವರ್ದವ್ರು ತೊಗೊಂಡು ಹೋಗಿದಾರಂತಲ್ಲ, ರಿಕ್ಷಾದ ಮೇಲೆ ತೊಗೊಂಡು ಹೋಗಿದಾರಂತ. ಆದರೆ ಜನ ಹೇಳೋದು ಪ್ರಕಾರ ಡ್ರೈವರ್ ಬಹಳ ಸ್ಪೀಡ್ ಇದ್ರು ಕ್ರಾಸಲ್ಲಿ ಅಂತ.
ಟ್ರಾಫಿಕ್ ಸರ್, ಇಲ್ಲಿ ಟ್ರಾಫಿಕ್ ಜಾಮ್ ಆಗಿತ್ತು.
ಹಾಂ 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 ಯಾವ ಬಸ್ ಸರ್ ಇದು?
ರಸ್ತೆ ಇದು ಮಳೆ ಬಿತ್ತಿತ್ತು ಸರ್, ಅದಕ್ಕೆ ಟ್ರಾಫಿಕ್ ಜಾಮ್ ಇತ್ತು. ಇದು ಕಿರೋಡಿ ಮಲ್ಲಾಪುರ ಸರ್.
ಕರೋಡಿ ಮಲ್ಲಾಪುರ. ಎಷ್ಟು ಗಂಟೆ ಟೈಮಿಂಗ್ ಇದು?
ಹಾಂ ಕರಾವಳಿ. ಇದು 3:45 ಹಿಂಗೆ.
ಓಕೆ ಸರ್, ಈಗ ಇವ್ರು ಬಸ್ಸಿಂದ ಒಂದು ವ್ಯವಸ್ಥೆ ಮಾಡಬೇಕಲ್ಲ ಪಾಪ. ಈಗ ನಾಳೆ ದೀಪಾವಳಿ, ಮನೆ ಕಡೆ ಕೆಲಸ ಇರ್ತದೆ ಇವ್ರದ್ದು.
ಅದೊಂದು ಮಾಡಬೇಕಿತ್ತು, ಹೇಳಿದ್ದೇವೆ ನಾವು ಡಿಪೋ ಮ್ಯಾನೇಜರ್ಗೆ, ಅವ್ರು ಏನು ಮಾಡ್ತಾರೆ ನೋಡುವ ಅಂತ. ಇಲ್ಲೇ ಇದೆ.
ನೀವೇ ಇದ್ರಾ?
ಹೌದು, ಎಲ್ಲ
ಡ್ರೈವರ್ ಸ್ಪೀಡ್ ಇದ್ರಾ?
ನಾ ಸರ್
ಹಾಂ, ಇಲ್ಲ, ಸ್ಪೀಡ್ ಇಲ್ಲಾಗಿದ್ರು.
ಸ್ಲೋ ಇದ್ರು.
ಆ್ಯಕ್ಚುಲಿ ನಮ್ಮ ಪ್ರಕಾರ ಹೇಳೋದು ಡ್ರೈವರ್ದು ಏನು ತಪ್ಪನೇ ಇಲ್ಲ.
ಹಾಕ್ತಾರೆ ಅಂತ ಹೇಳಿದಾರೆ.
ಇವತ್ತು ನೀರು ತುಂಬಬೇಕು.
ನೀರು ತುಂಬಿದ್ದಾರೆ.
ಕೆರುಡಿ ಮಲ್ಲಾಪುರ.
ಹೇಳ್ತಾರೆ ಬಸ್ ಡ್ರೈವರ್ದು ಎಂಥದ್ದು ತಪ್ಪಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಅಲ್ಲಿ ಪಬ್ಲಿಕ್ ನೋಡಿದವ್ರು ಏನು ಹೇಳ್ತಾರೆ, ಬಸ್ ಡ್ರೈವರ್ದೇ ತಪ್ಪು ಅಂತ ಹೇಳ್ಕೊಂಡು ಹೇಳ್ತಾರೆ. ನೋಡುವ ತನಿಖೆ, ಪೊಲೀಸರ ತನಿಖೆಯಲ್ಲಿ ಏನು ಆಗತ್ತೆ ಅಂತ ನೋಡುವ. ಮತ್ತೆ ಇವ್ರಿಗೊಂದು ಡಿಪೋ ಮ್ಯಾನೇಜರ್ ಹೋಗ್ಲಿಕ್ಕೆ ಒಂದು ಬಸ್ ಕೂಡ ವ್ಯವಸ್ಥೆ ಮಾಡ್ತಾ ಇದ್ದಾರೆ. तशील कोण आशिल्ले? कोण चलोवंक लागेल गाडी?
भावोजी चलयतालो गाडी, तेणी हाडले का आनी हें केलें.
बसान मारले खंय?
बसान हाड मारले.
तुमगेले आई नाव कितें आईले?
सुशिला यल्लम्मा बायल ती.
पाप स्पॉट गेले ते मी.
चुडेल म्हागेला आई पांय तरी म्हण दवर रे.
आतां खंय वचूं लागली आई देवळ किचन?
कित्याक रस्त्याक हाड पावय म्हणलें खंय भावोजी.
आं.
सांगू ते पापडा फॅक्टरीच्या शिरवाडच्यान.
आं.
तेणी कितें म्हणलें खंय आईन, तेणी म्हणलें खंय ना आपूण कारवार आपूण देंव तर म्हणलें खंय ना हांगा थांबना रे आपूण बी तुजे बरोबर येता म्हणलें खंय. अगे देंव गे म्हण डब्बय केलें खंय तेणी भाड्यान तरी बसान
आतां हे रोड पळयले ना, रस्तो बी आमी काल आमी स्ट्रायक केले रस्त्या बद्दल, हे रस्तो बी तसलो जावन गेला.
बसा ड्रायव्हरान हाडलं का मरे आनी ब्रेकच हे केलं ना खंय. पळय कशी हाड अशी ह्या वाटेन गाडी येयली पळय, wrong बसान केलो.
गेल्लो गेल्लो हा पळवलेलो त्या स्पॉटार पाप आईल चप्पल बी थंयच पडला आसा आनी फूल बील बी थंयच आसा पाप.
फूल हाडलें यल्लम्मा भायर.